ಅದ್ದೂರಿಯಾಗಿ ಜರುಗಿದ ಶ್ರೀ ಭೀರ ದೇವರ ಜಾತ್ರೆ. ಅಥಣಿ ತಾಲೂಕಿನ ಬಡಚಿ ಗ್ರಾಮದಲ್ಲಿ ಶ್ರೀ ಭೀರದೇವರ ಜಾತ್ರೆ ಅದ್ದೂರಿಯಾಗಿ ಜರುಗಿತು. ಜಾತ್ರೆಯಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಅವರು ಭಾಗವಹಿಸಿ ಶ್ರೀ ಭೀರದೇವರಿಗೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು.
ಇವತ್ತು ಬಡಚಿ ಗ್ರಾಮದ ಜನ ಬಹುತೇಕ ಎಲ್ಲರೂ ಕೂಡ ಜಾತಿ ಮತ ಪಂಥಗಳನ್ನ ಬದಿಗಿಟ್ಟು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ಜಾತ್ರೆಯನ್ನ ಅತ್ಯಂತ ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿರತಕ್ಕಂಥದ್ದು ನೋಡಿದ್ರೆ ನನಗನ್ಸುತ್ತೆ. ಅವತ್ತಿನ ದಿವಸ ಕನಕದಾಸ ಹೇಳಿದ ಒಂದು ಮಾತು, ಕುಲ ಕುಲವೆಂದು ಕೊಂಡು ಹೊಡೆದಾಡದಿರಿ, ನಿನ್ನ ಕುಲದ ನೆಲೆಯೇನಾದ್ರೂ ನೀನು ಬಲ್ಲಿರ ಅಂತ ಹೇಳಿ ಅವತ್ತೇನು ಕನಕದಾಸ ಹೇಳಿದ್ರು. ಅದಕ್ಕೆ ಕುಲ, ಶಾಂತಿ, ಧರ್ಮಗಳನ್ನು ಎಲ್ಲವನ್ನು ಬದಿಗೆ ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಎಲ್ಲಾ ಸಮಾಜದವರು ಒಟ್ಟಿಗೆ ಕೂಡ್ಕೊಂಡು ಬಹಳ ವೈಭವ ಪೂರಿತವಾಗಿರ್ತಕ್ಕಂಥ ಜಾತ್ರೆಯನ್ನ ತಾವೆಲ್ಲ ಮಾಡ್ಕೊತ ಬಂದಿದ್ದೀರಿ. ಇಲ್ಲೇ ನೋಡ್ರಿ, ನದಾಫ್ ಇಸಾಕ್ ಅದಾನ ಇವತ್ತು ಮುಸ್ಲಿಂ ಸಮಾಜದವ. ಆದ್ರೆ ಈ ಜಾತ್ರೆ ಒಳಗ ಪ್ರಮುಖ ಪಾತ್ರವನ್ನು ವಹಿಸಿಕೊಂಡು ಇವತ್ತು ಓಡಾಟ ಮಾಡ್ತಕ್ಕಂಥದ್ದು ಸಂದೇಶ ಏನ್ ಕೊಡ್ತದಂದ್ರೆ, ಈ ದೇವರು ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲರಿಗೂ ಕೂಡ ಬೀರ ದೇವರು ನಮ್ಮ ಮನೆ ದೇವರು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ನೀವೆಲ್ಲರೂ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಆ ಬೀರ ದೇವರ ಆಶೀರ್ವಾದದಿಂದ ಇವತ್ತು ನಾವು ಬಡಚಿ ಗ್ರಾಮದೊಳಗೆ ಎಲ್ಲಿ ನೋಡ್ತೀವಿ ಅಲ್ಲೆಲ್ಲ ಇವತ್ತು ಹಸರು ಕಾಣಕತ್ತೈತಿ. ಕಾರಣ ಏನಂದ್ರೆ ಆ ಭಗವಂತನ ದಯದಿಂದ ಇವತ್ತು ಕಿನಾಲ್ ನೀರ್ ಇರ್ಬೋದು, ಮಳೆ ಇರ್ಬೋದು, ಸಕಲ ಐಶ್ವರ್ಯಗಳು ಇವತ್ತು ಸಿಗ್ಲಿಕ್ಕೆ ಆ ಭಗವಂತನ ಕೃಪೆ ಮಾತ್ರ, ಅದು ಆದಾಗ ಮಾತ್ರ ಸಾಧ್ಯ. ಯಾವುದೇ ಕೆಲಸ ಒಬ್ಬ ವ್ಯಕ್ತಿಯಿಂದ, ಒಬ್ಬ ಮನುಷ್ಯನಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸೃಷ್ಟಿಕರ್ತ ಭಗವಂತ ಏನಿದ್ದಾನೆ ಅವನು ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಮಾಡ್ಬೋದು, ಏನ್ ಬೇಕಾದರೂ ಕೊಡ್ಬೋದು. ಆದ್ರೆ ಒಬ್ಬ ವ್ಯಕ್ತಿಯಿಂದ ಯಾವುದು ಕೂಡ ನಾನೇ ಮಾಡ್ತೀನಿ ಅಂತಕ್ಕಂಥದ್ದು ಅದು ನಮ್ಮ ಅಹಂಭಾವ. ಎಲ್ಲವೂ ಕೂಡ ಭಗವಂತನ ಪ್ರೇರಣೆಯಿಂದನೇ ಆಗ್ತಕ್ಕಂಥದ್ದು. ಯಾವುದೇ ಒಬ್ಬ ವ್ಯಕ್ತಿ ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ಅದರಿಂದ ಭಗವಂತನ ಪ್ರೇರಣೆ ಇರುತ್ತೆ. ಆ ಭಗವಂತನ ಪ್ರೇರಣೆ ಇಲ್ಲದೆ ಹೊರತು.
ಯಾವುದೇ ಒಂದು ಕಸ ಕಡ್ಡಿಯು ಕೂಡ ಅಳಿಗಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇಲ್ಲಿವರೆಗೆ ನೀವೇನು ಬಡಚಿ ಗ್ರಾಮದ ಜನ ಇರ್ಬೋದು, ಸುತ್ತಮುತ್ತಲಿನ ಜನ ಇರ್ಬೋದು, ಅದರಲ್ಲಿ ವಿಶೇಷವಾಗಿ ಹಾಲು ಮತದ ಸಮಾಜ ಭಕ್ತಿಗೆ ಇನ್ನೊಂದು ಮುಖ ಯಾವಪ್ಪ ಅಂತಂದ್ರ ಅದು ಹಾಲು ಮತದ.
ಈ ವೇಳೆ ಸೈಬಣ್ಣ ಕಮತಗಿ, ಶಾಂತಿನಾಥ ನಂದೇಶ್ವರ, ಸುರೇಶ್ ಮಾಯಣ್ಣವರ, ಕಲ್ಲೇಶ ಮಡ್ಡಿ, ಮಂಜು ಭಜಂತ್ರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.